So guys ನೋಡ್ಬೋದು ಇಲ್ಲಿ ಎನಿಮಿ ಹೆಂಗೆ ಹೋಗ್ತಾನೆ, ನಾನು ಇಲ್ಲಿ ಹೆಂಗೆ ಬಚ್ಚಿಕೊಂಡಿದ್ದೀನಿ ಅಂತ. ಮತ್ತೆ ನೋಡ್ಬೋದು ಇಲ್ಲಿ ಪೆಟ್ರೋಲ್ ಬಂಕ್ ಒಳಗೆ ಹೆಂಗೆ ಬಂದಿದ್ದೀನಿ ಅಂತ ನೋಡ್ಬೋದು. ಮತ್ತೆ ಈ ವಿಡಿಯೋನ ಸ್ಕಿಪ್ ಮಾಡಲ್ಲ ಕೊನೆ ತನಕ ನೋಡಿ ಗೈಸ್. ಸೊ ಗೈಸ್ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮೊದಲು ಲೈಕ್ ಮಾಡಿ ಗೈಸ್. ಲೈಕ್ ಮಾಡಲ್ಲ ನೀವು, ಲೈಕ್ ಮಾಡಿಬಿಡಿ ಇವಾಗ ಸ್ಟಾರ್ಟಿಂಗಲ್ಲೇ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೆಲ್ ಐಕಾನ್ನ ಆಲ್ಗೆ ಸೆಟ್ ಮಾಡಿ ಗೈಸ್. ಇವಾಗ ಏನು ಕೇಳ್ತಾ ಇದ್ದೀನಿ ಅಂದರೆ ಎಲ್ಲರೂ ವಿಡಿಯೋ ನೋಡ್ತಿರೋ ಇಲ್ವೋ ಗೊತ್ತಿಲ್ಲ ಕೊನೆ ತನಕ, ಅದಕ್ಕೆ ಇವಾಗ ಸ್ಟಾರ್ಟಿಂಗೇ ಹೇಳ್ತಾ ಇದ್ದೀನಿ guys. So yeah guys, welcome back to our channel. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Govi, ನೀವು ನೋಡ್ತಿರೋ ಚಾನಲ್ Govi 318. ಬನ್ನಿ ವಿಡಿಯೋನ ಶುರು ಮಾಡೋಣ ಟ್ರಿಕ್ ನಂಬರ್ 1 ಇಂದ. ಸೊ ಗೈಸ್ ಟ್ರಿಕ್ ನಂಬರ್ 1 ಎಲ್ಲಪ್ಪ ಅಂದರೆ ಇದು ರಿಮ್ನಾಮ್ ವಿಲೇಜ್ ಹತ್ರ ಈ ರೀತಿ ವೈಟ್ ಕಲರ್ದೇನೋ ಬಿದ್ದಿರುತ್ತೆ. ಇದ್ರ ಹತ್ರ ಬಂದ್ಬಿಟ್ಟು ಮೆಡಿಕಿಟ್ಟೋ ಏನೋ ಐತೋ ಇದು ಬಿಟ್ರಿ. ನನ್ನ ಹತ್ರ ಚಿಪ್ಪಿತ್ತು ನೋಡ್ಕೊಂಡಿಲ್ಲ ಅವಾಗೆ, ಇವಾಗ ನೋಡ್ತಿದ್ದೀನಿ. ಇಲ್ಲಿ ಬಿಟ್ಬಿಟ್ಟು ಲ್ಯಾಂಡ್ ಮ್ಯಾನ್ ಎತ್ಕೊಳ್ರಿ. ಲ್ಯಾಂಡ್ ಮ್ಯಾನ್ ಎತ್ಕೊಂಡು ಹಿಂಗೆ ಇಕ್ಕಿದ್ರೆ ನೋಡ್ಬೋದು ಅರ್ಧ ಕಾಲು ಒಳಗೋಗ್ತೈತೆ. ಅವಾಗ ಹಿಂಗೆ ಇಕ್ಕಿದ್ರೆ ಸಾಕು ಲ್ಯಾಂಡ್ ಮ್ಯಾನ್ನ ಅದ್ರೊಳಗೆ ಹೋಗ್ಬಿಡುತ್ತೆ. ನೋಡ್ಬೋದು ಲ್ಯಾಂಡ್ ಮ್ಯಾನ್ ಕಾಣಿಸುತ್ತಾನೆ ಇಲ್ಲ. ಎನಿಮಿ ಮೆಡಿಕಿಟ್ ನೋಡಿ ಎತ್ಕೊಳಕ್ಕೆ ಬರ್ತಿರ್ತಾನೆ. ನಾನೇನೋ ಕೆಳಗಡೆ ಏನಾದರೂ ಬಿದ್ದೈತಾ ಅಂತ ನೋಡಿದೆ, ಕೆಳಗಡೆ ಏನು ಬಿದ್ದಿಲ್ಲ. ಲ್ಯಾಂಡ್ ಮ್ಯಾನ್ ಅಲ್ಲೇ ಮೇಲೆ ಇರುತ್ತೆ. ನೋಡ್ಬೋದು ಇಲ್ಲಿ ಎನಿಮಿ ವಾ ಅನ್ಕ ಬಂದು ಹಿಂಗೆ ಡ್ಯಾಮೇಜ್ ತಗೋತಾನೆ ಗೈಸ್. ನೋಡ್ಬೋದು ಯಾವ ರೀತಿ ನಾನು ತಕೊಂಡೆ, ಎನಿಮಿ ಸಿಕ್ಕಲ್ಲ ಆ ರೀತಿ ಅಷ್ಟೊಂದು. ಆದರೆ ಬ್ಲೂ ಝೋನ್ ಬಿದ್ದಾಗ ಈ ರೀತಿ ಇಕ್ಕಿದ್ರೆ ಟ್ರಿಕ್ಕು ವರ್ಕ್ ಆಗುತ್ತೆ ಗೈಸ್. ಟ್ರೈ ಮಾಡಿ ಒಂದ್ಸತಿ. ಬನ್ನಿ ಟ್ರಿಕ್ ನಂಬರ್ 2 ಕಡೆ ಹೋಗೋಣ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಹೋಗೋಣ.
So guys trick number 2 use ಮಾಡೋಕ್ಕೆ ರಿಮ್ನಾ ವಿಲೇಜಲ್ಲಿ ಅದೇ ಶಾಪಿಂಗ್ ಇರುತ್ತಲ್ಲ, ಆ ಜಾಗದ ಹತ್ರ ಬಂದ್ಬಿಟ್ಟು ಆ ಮನೆಯೊಳಗೆ ಈ ರೀತಿ ಪಿಲ್ಲೋ ಇರುತ್ತೆ, ಬೆಡ್ರೂಮ್ ಬೆಡ್ ಮೇಲೆ ಪಿಲ್ಲೋ ಇರುತ್ತೆ. ಅದ್ರ ಮೇಲೆ ಬಂದ್ಬಿಟ್ಟು ಇಲ್ಲಿ ಮೆಡಿಕಿಟ್ಟು ಏನೋ ಒಂದು ಲೂಟ್ ಬಿಡ್ರಿ ಸಾಕು. ಅಂದರೆ ಎನಿಮಿ ಎತ್ಕೊಳ್ಳೋ ರೀತಿ ಲೂಟ್ ಬಿಡ್ರಿ ಏನಾದರೂ ಈ ರೀತಿ ನೋಡ್ರಿ. ಮೆಡಿಕಿಟ್ ಕಾಣಿಸಿದ್ರೆ ಅಂತೂ ಬಂದೇ ಬರ್ತಾರೆ ಎನಿಮೀಸು. ಆಮೇಲೆ ಒಂದು ಲ್ಯಾಂಡ್ ಮ್ಯಾನ್ ಎತ್ಕೊಂಡು ಇಕ್ಕಿದ್ರೆ ಸಾಕು. ನೋಡ್ಬೋದು ಲ್ಯಾಂಡ್ ಮ್ಯಾನ್ ಕಾಣಿಸೋದೇ ಇಲ್ಲ. ನೋಡ್ಬೋದು ಸ್ಕೋಪ್ ಹಾಕಿ ಹಂಗೆ ಹಿಂಗೆ ಮಾಡಿದ್ರೆ ರೆಡ್ ಕಲರ್ ಮಾರ್ಕ್ ಬರುತ್ತೆ. ಆವಾಗ ಎನಿಮಿ ಏನು ಅನ್ಕತ್ತ ಮೆಡಿಕಿಟ್ ಐತೆ ಅಂತ ಹಿಂಗೆ ಹೋಗಿ ಹಿಂಗೆ ಹೋಯ್ತಾನೆ, ಹಿಂಗೆ ನನ್ನ ರೀತಿ ನಾಕಾಯ್ತಾನೆ. ಸೊ ಬನ್ನಿ ಟ್ರಿಕ್ ನಂಬರ್ 3 ಕಡೆ ಹೋಗೋಣ. ಸೊ ಮೊದಲು ಟ್ರಿಕ್ ನಂಬರ್ 3 ಯೂಸ್ ಮಾಡೋಕ್ಕೆ ಒಂದು ಬೈಕ್ ಬೇಕು. ಬೈಕ್ ಎತ್ಕೊಂಡು ಈ ರೀತಿ ಎಲ್ಲಾದರೂ ಇರುತ್ತೆ, ಎಷ್ಟೊಂದು ಜಾಗದಲ್ಲಿ ಇರುತ್ತೆ ಈ ರೀತಿ ಪೆಟ್ರೋಲ್ ಬಂಕ್ದು. ಆ ಜಾಗಕ್ಕೆ ಬಂದ್ಬಿಟ್ಟು ಬೈಕ್ ಎತ್ಕೊಂಡು ಈ ರೀತಿ ನೋಡಿ, ಈ ರೀತಿ ವೇಸ್ಟ್ ಡಬ್ಬಗಳು ಏನೇನೋ ಬಿದ್ದಿರುತ್ತಲ್ಲ ಅದ್ರ ಹತ್ರ ಹಿಂಗೆ ನಿಲ್ಲಿಸ್ಬೇಕು ನೋಡಿ. ಈ ರೀತಿ ಇವಾಗ ಕ್ಲೀನಾಗಿ ನಿಲ್ಲಿಸಿಲ್ಲ, ಈ ರೀತಿ ಬರ್ತಿರ್ತೀರ. ಆವಾಗ ಅಲ್ಲಿ ವಾಲ್ ಹಾಕೋಕ್ಕಾದರೆ ಹಾಕಿ ಈ ರೀತಿ ರೆಡ್ ಕಲರ್ ಬರ್ತಿರುತ್ತೆ. ಈ ರೀತಿ ನೋಡ್ಬೋದು. ಈ ರೀತಿ ವಾಲ್ ಹಾಕೋದು ಬಂದಾಗ ಆ ರೀತಿ ನೀವು ಯಾವ ಜಾಗದಲ್ಲಿ ಬಂದಿರ್ತೀರೋ ಆ ಜಾಗದಲ್ಲಿ ವಾಲ್ ಹಾಕಿದ್ರೆ ಸಾಕು. ಹಿಂಗೆ ಯೂಸ್ ಮಾಡಿ ಎಕ್ಸಿಟ್ ಆದರೆ ಇದ್ರೊಳಗೆ ಹೋಯ್ತೀರ. ಆವಾಗ ಸೊ ಇದ್ರೊಳಗೆ ಹೋದ್ಮೇಲೆ ಎನಿಮೀಸ್ಗಂತೂ ಹೊಡಿಲೇಬೇಡ್ರಿ. ಇಲ್ಲಿಂದ ಬೇಕಾದ್ರೆ ಕ್ಯಾಂಪ್ ಹೊಡೀರಿ, BR rank push ಮಾಡಿರಿ. ಹೊಡಿಬೇಕಂದ್ರೆ ಏನಿಲ್ಲ, ಆಚೆ ಹೋಗ್ಬಿಟ್ಟು ಹೊಡೀರಿ, ಇಲ್ಲ ಸ್ವಲ್ಪ ಆಚೆ ಮುಖ ಕಾಣಿಸೋಂಗೆ ನಿನ್ನ ಮುಖ ಕಾಣಿಸೋಂಗೆ ಆಚೆ ಬಂದ್ಬಿಟ್ಟು ಹೊಡೀರಿ ಅಷ್ಟೇ ಗೈಸ್. ಒಳಗಿಂದ ಮಾತ್ರ ಹೊಡಿಬೇಡ್ರಿ, ಒಳಗಡೆಯಿಂದ ಹೊಡೆದ್ರೆ ನಿಮ್ಮನ್ನ ಗರೇನಾದವರು ಎಲಿಮಿನೇಟ್ ಮಾಡ್ತಾರೆ. ಬನ್ನಿ ಟ್ರಿಕ್ ನಂಬರ್ 4 ಕಡೆ ಹೋಗೋಣ. ಸೊ ಟ್ರಿಕ್ ನಂಬರ್ 4 ಯೂಸ್ ಮಾಡೋಕ್ಕೆ ಇಲ್ಲಿ ಯಾವುದಿದು ರಿಮ್ನಾಮ್ ವಿಲೇಜ್ ಹತ್ರ ಈ ರೀತಿ ನೀರು ಹೋಗ್ತಾ ಇರುತ್ತಲ್ಲ, ಅಲ್ಲಿ ಬನ್ನಿರಿ. ಅಲ್ಲಿ ಬಂದ್ಬಿಟ್ಟು ನೋಡ್ಬೋದು ಇಲ್ಲಿ ಮೊದಲು ಸ್ವಲ್ಪ ಮನ್ಕೊಂಡು ಹಂಗೆ ಮುಂದೆ ಮೂವ್ ಆದರೆ ಸಾಕು, ಈ ರೀತಿ ನೀರೊಳಗೆ ಬಂದ್ಬಿಡ್ತೀರಾ. ಈ ರೀತಿ ಬೇಕಾದ್ರೂ ಇಲ್ಲೇ ಇರಲಿ, ಇಲ್ಲಾಂದರೆ ಮುಂದೆ ಕೂಡ ಹೋಗ್ಬೋದು. ನೋಡಿ ನಾವು ಹೋಯ್ತೀನಿ, ಆ ಕಲ್ಲತ್ರ ಹೋಗೋಣ ಅಂತ ಹೋಯ್ತೀನಿ. ಆದರೆ ಎನಿಮೀಸ್ ಅವರೇ ಅಲ್ಲಿ ಓಡಾಡ್ತವ್ರೆ, ಅದಕ್ಕೆ ಹೋಗಿಲ್ಲ. ಇವಾಗ ಹೋದ ಅವನು ಆ ಸೈಡು. ನೋಡ್ಬೋದು ಈ ರೀತಿ ಬಂದರೆ ಇಲ್ಲಿ ಫುಲ್ಲು ಕಾಣಿಸೋದೇ ಇಲ್ಲ. ಅದರಲ್ಲೂ ಹಿಂದೆ ಯಾವುದೋ ಗನ್ ಐತೆ, ಅದನ್ನ ಕೈಯಲ್ಲಿ ಹಿಡ್ಕೊಬಿಟ್ರಂತೂ ಕಾಣಿಸೋದೇ ಇಲ್ಲ ನೀವು ಎನಿಮಿಗೆ. ನೋಡ್ಬೋದು ಇವಾಗ ನೋಡಿ ಒಂಚೂರು ಕಾಣಿಸ್ತಾ ಇಲ್ಲ, ನಾನು ಹೈಡ್ ಆಗ್ಬಿಟ್ಟಿದ್ದೀನಿ ಫುಲ್ಲಾಗಿ. ಇಲ್ಲಿ ನೋಡ್ಬೋದು, ಇಲ್ಲೇ ಎನಿಮಿ ಪಕ್ಕದಲ್ಲೇ ಹೋಯ್ತವನೆ, ಅವನಿಗೆ ನಾನು ಕಾಣಿಸಿಲ್ಲ. ನೋಡ್ಬೋದು ಪಕ್ಕದಲ್ಲೇ ಹೆಂಗೆ ಹೋದ ಅಂತ ಎನಿಮಿ. ನೋಡಿ ಫುಲ್ಲು ಸ್ಕ್ವಾಡ್ ಬೇರೆ ಐತೆ, ಏನು ಮಾಡೋದು ಹೇಳಿ ನೀವೇ. ನೋಡೋಣ, ಟ್ರೈ ಮಾಡೋಣ ಬುಯ್ಯ ಹೊಡಿಯೋಕೆ. ಇಲ್ಲೇ ಬಚ್ಚಿಕೊಂಡಿರೋಣ ಅಂದರೆ ಝೋನ್ ಬೇರೆ ಬತ್ತೈತೆ. ಹಂಗೆ ಸ್ವಲ್ಪ ಸ್ವಲ್ಪ ಮುಂದೆ ಈ ಕಲ್ಲಿಂದ ಜಾಸ್ತಿ ಮುಂದೆ ಹೋದ್ರೆ ಎದ್ಬಿಡ್ತೀರಾ, ಈ ಕಲ್ಲ ಹತ್ರನೇ ಇರಬೇಕು. ಸೊ ಇಲ್ಲೇ ತುಂಬ ಹೊತ್ತು ಮನಗಿದ್ವಿ. ಆಮೇಲೆ ಝೋನ್ ಬೇರೆ ಬತ್ತು, ಝೋನ್ ಬಂತು ಅಂತ ಮುಂದೆ ಹೋಗಿದ್ದಕ್ಕೆ ಹಿಂಗೆ ಎದ್ಬಿಡ್ತೀರಾ, ಹುಷಾರು. ಮತ್ತೆ ಮನ್ಕೊಳಕ್ಕೆ ಟ್ರೈ ಮಾಡಿದ್ವಿ, ಆಗಿಲ್ಲ. ಅಷ್ಟರಲ್ಲಿ ಎನಿಮೀಸ್ ನೋಡ್ಬಿಟ್ಟು ಬರ್ತಾವ್ರೆ, ಏನು ಮಾಡೋದು ಗೈಸ್. ಹಂಗೆ ನೋಡಿ ರಘುಬ್ರ ಇವಾಗ ಹೆಂಗೆ ಹೊಡಿತಾರೆ ಅಂತ. ಸೊ ಗೈಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಷ್ಟುವರೆಗೂ ನನ್ನ ಹಳೆ ವಿಡಿಯೋಗಳನ್ನ ನೋಡ್ತಾ ಇರಿ. Bye bye guys.